malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ವಂದನೆಗಳು. ಈಗ ದೇಶದ ಜಗತ್ತಿನ ದೊಡ್ಡಣ್ಣನೆಂದೇ ಕರೆಸಿಕೊಂಡಿರ್ತಕ್ಕಂಥ ಅಮೇರಿಕ, ಈ ದೇಶದ ಅಧ್ಯಕ್ಷೀಯ ಚುನಾವಣೆ ಇದೇ ಸೆಪ್ಟೆಂಬರ್ 10ರಲ್ಲಿ ನಡೆಯಲಿದೆ. ಈ ಸಲದ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಭಾರತೀಯರಿಗೆ ಒಂದು ವಿಶೇಷವಾದಂಥ ಒಂದು ಗೌರವ ಇದೆ. ಅದೇನೆಂದರೆ, ಭಾರತೀಯ ಮೂಲದ ಮಹಿಳೆಯಾಗಿರ್ತಕ್ಕಂಥ ಕಮಲಾ ಹ್ಯಾರಿಸ್ ಅವರು ಡೆಮೊಕ್ರೆಟಿಕ್ ಪಕ್ಷದ ವತಿಯಿಂದ ಅಧ್ಯಕ್ಷೀಯ ಚುನಾವಣೆಗೆ ಸ್ಪರ್ಧಿಸ್ತಿದ್ದಾರೆ. ಅವರ ವಿರುದ್ಧ ರಿಪಬ್ಲಿಕನ್ ಪಕ್ಷದ ಡೊನಾಲ್ಡ್ ಟ್ರಂಪ್, ಹಿಂದಿನ ಮಾಜಿ ಅಧ್ಯಕ್ಷರು, ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿ, ಒಬ್ಬ ಸಾಮಾನ್ಯ ಮಹಿಳೆ, ಭಾರತೀಯ ಮೂಲದ ಮಹಿಳೆ ರಿಪಬ್ಲಿಕನ್ ಪಕ್ಷದ ವತಿಯಿಂದ ಸ್ಪರ್ಧೆಗೆ ಇಳಿದಿರ್ತಕ್ಕಂಥದ್ದು ಅದು ಭಾರತೀಯರಿಗೆಲ್ಲ ಒಂದು ಹೆಮ್ಮೆ ತರ್ತಕ್ಕಂಥ ವಿಷಯ. ಭಾರತೀಯ ಮೂಲದ ಒಬ್ಬ ಮಹಿಳೆ ಅಮೇರಿಕಾದ ಅಧ್ಯಕ್ಷ ಚುನಾವಣೆಯಲ್ಲಿ ಗೆಲ್ಲುವ ಒಂದು ಸಾಧ್ಯತೆ ಇರೋದರಿಂದ ಅವರೆಲ್ಲರಿಗೂ ಸಹಿತ ನಮ್ಮ ಹಾರೈಕೆಗಳು ಏನಿರಬೇಕಂದ್ರೆ, ನಮ್ಮ ಭಾರತೀಯ ಮೂಲದ ಮಹಿಳೆ ಗೆಲ್ಲಬೇಕು ಅಂತಕ್ಕಂಥ ಒಂದು ಹಾರೈಕೆಯನ್ನು ನಾವು ವ್ಯಕ್ತಪಡಿಸೋದು ನಮ್ಮ ಮಹತ್ವಾಕಾಂಕ್ಷೆಯಾಗಿದೆ. ಹೀಗೆ ವಿಶೇಷವಾಗಿ ಅದರಲ್ಲಿಯೂ ಸಹಿತ ರಿಪಬ್ಲಿಕನ್ ಪಕ್ಷದ ಸುಮಾರು 200 ಜನ ನಾಯಕರು ಡೆಮೊಕ್ರೆಟಿಕ್ ಪಕ್ಷದ ಕಮಲಾ ಹ್ಯಾರಿಸ್ ಅವರಿಗೆ ಬಹಿರಂಗ ಬೆಂಬಲವನ್ನು ಸೂಚಿಸಿರ್ತಕ್ಕಂಥದ್ದು ಇದು ಅವರ ಗೆಲುವಿಗೆ ಸಿಕ್ಕಿರ್ತಕ್ಕಂಥ ಒಂದು ಮಹತ್ವದ ಸಂಕೇತವಾಗಿದೆ. ಅಂತೂ ಇಂತೂ ಚುನಾವಣೆಯಲ್ಲಿ ಕಮಲಾ ಹ್ಯಾರಿಸ್ ಅವರು ಗೆದ್ದು ಬಂದು ಭಾರತೀಯ ಮೂಲದ ಮಹಿಳೆಯೊಬ್ಬರು ಅಮೇರಿಕಾದ ಅಧ್ಯಕ್ಷರು ತೀವ್ರಗತಿಯಲ್ಲಿ ಆಗಲಿ ಅಂಥೇಳಿ ನಮ್ಮ ವಾಹಿನಿಯ ಮುಖಾಂತರ ಅವರಿಗೆ ನಾವು ಹಾರೈಸಿ ಈ ಒಂದು ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ.